ತಾಯಿಯ ಹೊಟ್ಟೆಯಲ್ಲಿ ಬರುವಾಗ ಹಣ ಸಂಪತ್ತು ಶ್ರೀಮಂತರ ಮಾರ್ಗ ಬರಲಿಲ್ಲ. ಬಡ ಕಿತ್ಲೆ ಹಣ್ಣು ಒಂದು ಕೂಡ ತಗೊಂಡು ಓಡಾಡ್ತಾ ಮನುಷ್ಯ. ಏನು ಮಾಡಬೇಕು ಅಂತ ಕನಸು ಕಂಡೆ, ಕಣ್ಣ ನೀರು ತೆಗ್ತೆ, ಒಂದು ಚಾಕು ಬಾಕ್ಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದ ಅಧ್ಯಕ್ಷರ. ಆಗ ಈಗ ಕೆ ಜಿ ಲೆಕ್ಕ, ಆಗ ಡಜನ್ ಲೆಕ್ಕ. ಅವರ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ ವಾಮಸ್ ಅಂತ ಕೇಳಿದರು ಆ ಕಾಲದಲ್ಲಿ. ಭಾಳ ಮುಜುಗರ ಆದೆ. ನನ್ನ ಬಸ್ಸಿನ ನನಗೆ ವಿದ್ಯಾಭ್ಯಾಸ ಇಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಅದು ದೊಡ್ಡ ನರೆ ಬಂತು. ಆ ಕಾಲದಲ್ಲಿ ನಮ್ಮ ಮನೆ ಮಟ್ಟ ಎಲ್ಲ ಕೊಚ್ಚಿಕೊಂಡು ಹೋಯಿತು. ನಾನು ವಿದ್ಯಾಭ್ಯಾಸ ಪಡೆಗೊಳ್ಳ ಆಗದ ಕಾರಣ ಅಲ್ಲ ನನಗೆ ವಿದ್ಯಾಭ್ಯಾಸ ಮುಜುಗರ ಆದ. ಆದರೆ ಮುಂದಿನ ಪೀಳಿಗೆ ಒಂದು ಸರ್ಕಾರಿ ಶಾಲೆ ಇದ್ದರೆ ಒಳ್ಳೆಯದು ಅಂತ ನನ್ನ ಕನಸು ಕಾಣ್ತೇನೆ. ಹರೇಕಳದಲ್ಲಿ ಹೊಸ ಒಂದು ನೇಮಕಾತಾಗಿ ಮಕ್ಕಳು ಪಿ ಯು ಸಿಯಲ್ಲಿ ಹೊಸ ಬಿಲ್ಡಿಂಗಲ್ಲಿ ಆಗಬೇಕು ಅಂತ ನನ್ನ ಗುರಿ.
ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಇವತ್ತು ಒಬ್ಬ ವಿಶೇಷ ಪ್ರತಿಭೆಯ ಜೊತೆ ನಾವಿರುವಂತದ್ದು. ಕಿತ್ತಳೆ ಹಣ್ಣನ್ನ ಮಾರಿ ಸರ್ಕಾರಿ ಶಾಲೆಯನ್ನ ಕಟ್ಟಿ ಇಡೀ ದೇಶನೇ ತಮ್ಮ ಕಡೆ ನೋಡುವಂತಹ ಕೆಲಸ ಮಾಡಿರುವಂತಹ ವ್ಯಕ್ತಿತ್ವ ಇರುವಂತಹ ಒಬ್ಬ ಅದ್ಭುತವಾದಂತಹ ಸಾಮಾನ್ಯವಾಗಿರುವಂತಹ ಪ್ರತಿಭೆಯ ಜೊತೆ ನಾವಿರುವಂತದ್ದು. ಇವರು ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತಂದ್ರೆ ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಇವ್ರನ್ನ ಪ್ರಶಸ್ತಿ ಆ, ಕೊಟ್ಟಿ ಗೌರವಿಸಿರುವಂತದ್ದು. ಅದೇ ರೀತಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಕೂಡ
ರಮಾನಾಥ್ ಗೋವಿಂದ್ರವರು.
ಆ, ರಾಷ್ಟ್ರಪತಿ ಆದಂತಹ ಸಂದರ್ಭದಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತು. ಅದೇ ರೀತಿ ರಾಜ್ಯದಲ್ಲೂ ಬಹಳಷ್ಟು ಪ್ರಶಸ್ತಿಗಳು ಇವರಿಗೆ ಲಭಿಸಿರುವಂತದ್ದು. ಹಾಗಾದ್ರೆ ಬನ್ನಿ, ಕಿತ್ತಳೆ ಹಣ್ಣು ಮಾರಿ ಒಂದು ಸರ್ಕಾರಿ ಶಾಲೆಯನ್ನ ಕಟ್ಟಿದ್ದಾರೆ. ಈ ಒಂದು ಮನಸ್ಸು ಯಾಕೆ ಅವ್ರಿಗೆ ಬಂತು? ಇವತ್ತು ಜೀವನ ಮಾಡಕ್ಕೆ ತುಂಬಾ ಕಷ್ಟ ಅನ್ನೋ ದಿನಗಳಲ್ಲಿ ಇವರು ಮಾಡಿದಂತ ವ್ಯಾಪಾರದ ಹಣ ಕೂಡಿಟ್ಟು ಸರ್ಕಾರಿ ಶಾಲೆಯನ್ನ ಮಾಡಿರುವಂತ ಹರೇಕಾಳು ಹಾಜಬ್ಬ ಅವರು ನಮ್ ಜೊತೆ ಇದ್ದಾರೆ. ಸರ್, ವಿಶೇಷ ಕಾರ್ಯಕ್ರಮಕ್ಕೆ ಗೌರವಪೂರ್ವವಾಗಿ ನಿಮ್ಗೆ ಸ್ವಾಗತಿಸ್ತೇವೆ.
ತುಂಬ ಸಂತೋಷ, ಧನ್ಯವಾದ ನನ್ನ ಹತ್ರ ನೀವು ಹಂಚಿಕೊಂಡದಕ್ಕೆ. ನಾನೊಬ್ಬ ಸಾಮಾನ್ಯ ಮನುಷ್ಯ, ವಿದ್ಯಾಭ್ಯಾಸ ನನಗೆ ಇರಲಿಲ್ಲ. ಭಾಳ ಬಡತನದಲ್ಲಿ ನಾನು ಜೀವನ ತೆಗೆದಂತೆ ಮನುಷ್ಯ. ನಾನು ಸಾವಿರದ ಒಂಬೈನೂರ ಐವತ್ತೈದಾಗು ನನ್ನ ಜೀವನ. ನಾನು ಆರು ಮಂದಿ, ನನ್ನ ತಂದೆ ತಾಯಿಯವರು ಆರು ಮಂದಿ ಮಕ್ಕಳು ನಾವು. ತಾಯಿ ಭತ್ತಕ್ಕೆ ಹೋಗಬೇಕು, ತಂದೆ ದೋಣಿಗೆ ಹೋಗಬೇಕು. ಆರನೇ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪ ಐವತ್ತೈದು ನಾನು ಹುಟ್ಟಿದ ಆ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಇರಲಿಲ್ಲ. ಭಾಳ ಕಷ್ಟದಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ಒಂದು ಮನೆ ಕೂಡ ಇರಲಿಲ್ಲ, ಒಂದು ಹಂಚು ಮನೆ, ಹುಲಿ ಮನೆ ಇತ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಜುಲೈ ಇಪ್ಪತ್ತಾರೀಕು ಅದು ದೊಡ್ಡ ನರೆ ಬಂತು. ಆ ಕಾಲದಲ್ಲಿ ನಮ್ಮ ಮನೆ ಮಟ್ಟ ಎಲ್ಲ ಕೊಚ್ಚಿಕೊಂಡು ಹೋಯಿತು. ಸಾವಿರ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಮ್ಮ ಈಗಿನ ಸ್ಪೀಕರ್ ಅವರ ತಂದೆ ಇ ಟಿ ಫರೀದವರು ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಎಮ್ ಎಲ್ ಎ. ಆಗ ಈ ಭಾಗದಲ್ಲಿ ನನ್ನ ತಂದೆಗೆ ತೊಂಬತ್ತೊಂಬತ್ತು ಜನರಿಗೆ ತೊಂಬತ್ತೊಂಬತ್ತರ ಕಟ್ಟಿಗೆ ಒಂದೊಂದು ಎಕರೆ ಸ್ಥಳ ಇದು ಕೊಟ್ಟರು ಈ ಸಲ. ಆಗ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಜುಲೈ ಇಪ್ಪತ್ತಾರೀಕು ದೊಡ್ಡ ನೆರೆ ಬಂತು ಆ ಭಾಗದಲ್ಲಿ. ಅದು ಮನೆ ಮಟ್ಟ ಎಲ್ಲ ಕೊಚ್ಚಿಕೊಂಡು ಹೋಯಿತು. ಆಗ ಎಪ್ಪತ್ತೇಳರಿಂದ ಒಂದು ಸಣ್ಣ ಅಲ್ಲಿಂದ ಆ ಮನೆ ನಮಗೆ ಡಿಕ್ಲೇಷನ್ ಕೂಡ ಕೊಡಲಿಲ್ಲ. ಮೂಲಿ ಮನೆ ಸರ್ಕಾರಿ ಸೆಟ್ನವರ ಭೂಮಿಲಿ ಹುಟ್ಟಿ ಬೆಳೆದವನು. ಡಿಕ್ಲೇಷನ್ ಕೊಡಲಿಲ್ಲ ನಮಗೆ. ಒಂದು ಎಕರೆ ಸಾಲದ ಕೊಡು ಸರ್ಕಾರ ಕೊಟ್ಟ ಅಂದ್ರೆ ಇಲ್ಲಿ ಬಂದು ಒಂದು ಸಣ್ಣ ಮನೆ ಮಾಡಿ, ಇಲ್ಲಿ ನಮ್ಮ ಆರನೇ ನಾನು ಮೂರನೇ ಅವನು, ಆರನೇ ಮನೆ ಮನೆ ಮಾಡಿ. ಆಗ ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಏಳಿಂದ ಮಂಗಳೂರಿಗೆ ಕಿತ್ಳೆ ಹಣ್ಣು ಒಂದು ಕೂರ ತಗೊಂಡು ಓಡಾಡ್ತಾ ಮನುಷ್ಯ ಸೆಂಟ್ರಲ್ ಮಾರ್ಕೆಟ್ನ ಅವ್ರಿಗೆ ವಾರ.
ಕಿತ್ಲೆಹಣ್ಣು ಮಾರಿ, ಹಾ.
ಯಾಕೆಂದ್ರೆ ಆಗ ಈಗ ಕೆ ಜಿ ಲೆಕ್ಕ, ಆಗ ಡಜನ್ ಲೆಕ್ಕ, ಸಾವಿರ ಎಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ. ಅದು ಕೂಡ ಭಾಳ ಆಯಿತು. ನನಗೆ ಒಳ್ಳೆ ಬಟ್ಟೆ ಇರಲಿಲ್ಲ, ಅನ್ನ ಇರಲಿಲ್ಲ. ಇಂಥದ್ದೆಲ್ಲ ಒಂದು ಕೂರುವೆ ಬುಟ್ಟಿಯಲ್ಲಿ ಇಸಾಕಾಜಿಯಿಂದ ಒಂದು ಕುರುವೆ ಕಿತ್ಳೆ ಹಣ್ಣು ಸಾಲ ತಗೊಂಡು ಹೋದ ಮನುಷ್ಯ. ಆಗ ನನಗೆ ಆ ಬೆಳಿಗ್ಗೆ ತಗೊಂಡು ಅದನ್ನು ಸಾಲ ಬಿಟ್ಟು ಮರುಪಾವತಿ ಮಾಡುವಾಗ ಎಲ್ಲ ದಿವಸ ಓಡುವಾಗ ಹಂಪನಘಟ್ಟ ಬಸ್ಸಿನಲ್ಲಿ ಪಂಜಿ ಬಸ್, ಬೇರೆ ಬೇರೆ ಬೊಂಬಾಯಿ ಇಂಗ್ಲೀಷಿನವರು ನನ್ನ ಹತ್ರ ನನ್ನ ವಾರ್ಜಿ ಐದು ಆರು ವಾರ್ಜಿ ಕೈಯಲ್ಲಿ ಇಡುವ ಅವರ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ how much ಅಂತ ಕೇಳಿದ್ರು ಆ ಕಾಲದಲ್ಲಿ.
How much?
How much, how much orange ಅಂತ ಕೇಳುವಾಗ ನಾನು ಭಾಳ ಮುಜುಗರ ಆದೆ. ನನ್ನ ಬಸ್ಸಿನ ನನಗೆ ವಿದ್ಯಾಭ್ಯಾಸ ಇಲ್ಲ. ಅಕ್ಕಪಕ್ಕ ಇದ್ದವರು ನನ್ನ ವಾರಂಜಿ ಕೆರೆ ಎಷ್ಟು ಅಂತ ಕೇಳುವ ಅವರು ತಿರುಗಿಸಿ ಕೊಡ್ತಾ ಇದ್ದರು. ನಿಮ್ಮ ವಾರಂಜಿ ಕೆರೆ ಎಷ್ಟು ಅಂತ ಕೇಳ್ತಾರೆ ಅದೆಲ್ಲ. ಆ ಭಾಷೆಯಲ್ಲಿ ಮುಂದೆ ಹೋಯಿತು ಅದು. ಆ ಕನಸು ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ. ಅದೇ ಪರಿಸ್ಥಾನದಲ್ಲಿ ನಾನಾಗ ಕನಸು ಕಂಡೆ, ನಮ್ಮ ಊರಿನಲ್ಲಿ ಒಂದು ಸರ್ಕಾರಿ ಶಾಲೆಯ. ನಾನು ವಿದ್ಯಾಭ್ಯಾಸ ಪಡೆಗೊಳ್ಳ ಆಗದ ಕಾರಣ ಅಲ್ಲ, ನನಗೆ ವಿದ್ಯಾಭ್ಯಾಸ ಮುಜುಗರ ಆದೆ. ಆದರೆ ಮುಂದಿನ ಪೀಳಿಗೆ ಒಂದು ಸರ್ಕಾರಿ ಶಾಲೆ ಇದ್ದರೆ ಒಳ್ಳೆಯದು ಅಂತ ನನ್ನ ಕನಸು ಕಾಣ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇ ಟಿ ಪರಿದರು ಎಮ್ ಎಲ್ ಎ ಆದರು ಪುನಃ. ಆಗ ನಾನು ಕನಸು ಕಂಡೆ ನಮ್ಮ ಊರಿಗೆ. ನನ್ನ ಕನಸು ಏನು ಗೊತ್ತಾ? ನನ್ನ ಗುರಿ ಇತ್ತು, ಇ ಟಿ ಪರಿದರ್ ಕೇಳಿ ನಮಗೆ ಒಂದು ಸರ್ಕಾರಿ ಶಾಲೆ ಮಂಜೂರಾತು ಮಾಡಿಕೊಡಿ, ನಮ್ಮಲ್ಲಿ ಮದ್ರಸದಲ್ಲಿ ನಮ್ಮ ಕ್ಲಾಸ್ ತಗೊಂಡು ಎಲ್ಲ ವ್ಯವಸ್ಥೆ ಇದೆ, ಸರ್ಕಾರಿ ಶಾಲೆಗೆ ಬೆಂಚ್ ಡೆಸ್ಕ್ಗಳನ್ನು ಕೊಡಬೇಡ, ಆದರೆ ನಮಗೆ ಬಿಲ್ಡಿಂಗಲ್ಲಿ ನಮ್ಮ ಸರ್ಕಾರಿ ಶಾಲೆ ಮಂಜೂರಾತು ಮಾಡುವಾಗ ನನ್ನ ಮಾತು ನಮ್ಮ ಬೇಡಿಕೆಗೆ ಅವರು ಈಡೇರಿಸಿದ್ರು. ಸ್ಕೂಲ್ ಡೆವಲಪ್ಮೆಂಟ್ ಕಮಿಟಿ ಒಂದು ಆಗಬೇಕು ಒಂದು ಗುರಿ ಬಂತು. ಸರ್ಕಾರ ಆದೇಶ ಬಂತು, ಸರ್ವ ಶಿಕ್ಷಣ ಅಭಿಯಾನ. ನನ್ನ ಮಗಳಿದ್ದರ ಕಾರಣ ವಿ ಟಿ ಪರಿದವರು ನನಗೆ ಸ್ಕೂಲ್ ಡೆವಲಪ್ಮೆಂಟ್ ಕಮಿಟಿ ಅಧ್ಯಕ್ಷರು ಮಾಡಿಬಿಟ್ರು. ಏನು ಮಾಡಬೇಕು ಅಂತ ಕನಸು ಕಂಡೆ, ಕಣ್ಣ ನೀರು ತೆಗ್ತೇನೆ, ಒಂದು ಚಾಕ್ ಬಾಕ್ಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಧ್ಯಕ್ಷರು.
ಮಂಗಳೂರಿನ ಒಂದು ಬೀದಿಯಲ್ಲಿ ಒಬ್ಬ ಇಂಗ್ಲಿಷ್ನವನು how much ಅಂತ ಕೇಳ್ತಾನೆ. ನೋಡಿ, ಒಬ್ಬ ಸಾಧಕನಿಗೆ ಬ್ರೇಕ್ ಹೆಂಗ್ ಸಿಗುತ್ತೆ ಅಂತ ಅಂದಾಗ, how much ಅಂತ ಅಂದಾಗ ಇವ್ರಿಗೆ ಗೊತ್ತಾಗ್ಲಿಲ್ಲ. ಕಿತ್ಲೆ ಹಣ್ಣು ಎಷ್ಟು ಅಂತ ಕೇಳ್ತಿದ್ದಾರೆ, ಗೊತ್ತಾಗ್ಲಿಲ್ಲ. ಅದನ್ನ ಛಲವಾಗಿ ತಕೊಂಡು ನನಗ್ ಬಂದ ಪರಿಸ್ಥಿತಿ ಈ ಭಾಗದ ಮಕ್ಳಿಗೆ ಬರಬಾರ್ದು ಅಂತ ಅವರು ದುಡ್ದಂತಹ ದುಡ್ಡಲ್ಲಿ ಸರ್ಕಾರಿ ಶಾಲೆಯನ್ನ ಕಟ್ತಾರೆ. ಪದ್ಮಶ್ರೀ ಪ್ರಶಸ್ತಿ ಲಭಿಸ್ತದೆ. ಅದೇ ರೀತಿ ಸೂಪರ್ ಹೀರೋ ಆಫ್ ಕರ್ನಾಟಕ ಅನ್ನೋ ಪ್ರಶಸ್ತಿ ಬರ್ತಿದೆ. ಸಾಕಷ್ಟು ಪ್ರಶಸ್ತಿಗಳು ಇವರಿಗೆ ಲಭಿಸಿರುವಂತದ್ದು.
ರಿಯಲ್ ರಿಯಲ್.
ಪದ್ಮಶ್ರೀ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಕೆಲವು ಸಂಘ ಸಂಸ್ಥೆಗಳು, ಅದೇ ರೀತಿ ತುಮಕೂರು ಜಿಲ್ಲೆಯ ಆ, ಶಿರಾನಗರದ ವರ್ಧಮಾನ್ ಶಾಲೆಯಲ್ಲೂ ಕೂಡ ಇವ್ರನ್ನ ಕರೆದು ಗೌರವಿಸಿರುವಂತದ್ದು. ಬಹಳಷ್ಟು ನಾನಾ ಭಾಗದಲ್ಲಿ ಇವರಿಗೆ ಗೌರವಗಳ ಮಹಾಪೂರ ಹರಿಯಿತು. ಇಂತಹ ಸಾಧಕರು ನಮ್ ಜೊತೆ ಇರೋದು ಬಹಳ ಹೆಮ್ಮೆ ಅನ್ನಿಸ್ತಿದೆ. ಇನ್ನೂ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ನಿಮ್ಗೆ ಜೀವನ ಮಾಡಕ್ಕೆ ಕಷ್ಟ ಅನ್ನೋ ಸಂದರ್ಭ, ಅಂಥದ್ರಲ್ಲಿ ಸರ್ಕಾರಿ ಶಾಲೆ ಕಟ್ಟಬೇಕು ಅನ್ನೋದು ಹೇಗೆ ಹಣ ಸಂಪಾದನೆ ಮಾಡಿ ಕೂಡಿಕ್ಕಿದ್ರಿ?
ಹಾಂ, ಸತ್ಯ ಹೇಳ್ತೇನೆ, ಸತ್ಯ ಹೇಳ್ ನೀವು ಮಾತಿಗೆ ನಾನು ಉತ್ತರ ಕೊಡಲಿಕ್ಕೆ ಆಗುದಿಲ್ಲ. ಸತ್ಯ ಸತ್ಯ ಸತ್ಯ. ಆದರೂ ನನ್ನ ಬಡತನದಲ್ಲಿ ನನ್ನ ಜೀವನ ಮುಂದೆ ಹೋಗ್ಕೊಂಡು ನಾನು ಗುರಿ ಇಟ್ಟಿದ್ದೇನೆ. ಯಾಕೆಂದರೆ ಮುಂದಿನ ಪೀಳಿಗೆ ನನ್ನ ಬಡತನದಲ್ಲಿ ನಾನು ಮುಂದಿನ ಕನಸು ಕಂಡೆ. ಯಾಕೆಂದರೆ ಮನಸ್ಸು ಮನಸ್ಸು ಕಾಣು ದೊಡ್ಡದಲ್ಲ. ಬರುವಾಗ ಹಣ, ತಾಯಿಯ ಹೊಟ್ಟೆಯಲ್ಲಿ ಬರುವಾಗ ಹಣ ಸಂಪತ್ತು ಶ್ರೀಮಂತರ ಮಾರ್ಗದಲ್ಲಿ ಬರಲಿಲ್ಲ. ಬಡತನ ಜೊತೆಯಲ್ಲಿ ನನ್ನ ಕನಸು ಕಂಡೆ. ಮುಂದಿನ ಪೀಳಿಗೆ ನಾವು ಯಾರತ್ರ ಕೂಡ ಸ್ವಲ್ಪ ನಿಮ್ಮ ಥರದ ಕೂಡಿ ಬೆಳೆಸುವ ಅವಕಾಶ ಮಾಡಬೇಕು, ವಿದ್ಯಾಭ್ಯಾಸ ಜನ ಆಚೆ ಹೋಗುವ ಒಂದು ನನ್ನ ಗುರಿ ಇತ್ತು. ಎರಡು ಸಾವಿರ ಇಪ್ಪತ್ತು ಅಲ್ಲಿ ಕೊಟ್ಟ ಒಂದರಲ್ಲಿ ಕೊಟ್ಟ ಐದು ಸಾವಿರ, ಇದರ ಇದರ ಮೌಲ್ಯಮಾಪನ ಐವತ್ತು ಸಾವಿರ.
ಹ್ಮ್.
ಒಂದು ಎಚ್ ಎಚ್ ಕುಂಜಾಂಬದ ಬಹಳ ಶ್ರೀಮಂತರು ಇದ್ದರೆ ಅವರು ನನಗೆ ಕೂಡ ಐದು ಸಾವಿರ ಕೊಟ್ಟರು. ಅವರು ನನಗೆ ನಲ್ವತ್ತು ಸಾವಿರ. ನಾನೊಂದು ಗುಡ್ಡದ ಮೇಲೆ ಸೊರು ತೆಗೆದು ಮಸೀದಿಯ ಕಮಿಟಿಲಿ ಒಳಗೆ ನಲ್ವತ್ತು ಸಾಲ, ಅದು ಐವತ್ತೊಂದು ಸಾವಿರ ನಾನು ಕೊಟ್ಟದ್ದು ಐದು ಸಾವಿರ ರೂಪಾಯಿ. ಆಗ ನನ್ನನ್ನು ಐವತ್ತೊಂದು ಸಾವಿರ ಕೊಟ್ಟು ಜೆ ಸಿ ಬಿ ಸಮತಟ್ಟು ಕೊಟ್ಟು ಎರಡು ಸಾವಿರ ಒಂದರಲ್ಲಿ ಇ ಟಿ ಪರಿದರು ಕೊಠಡಿ ಕೂಡ, ಶಾಲೆ ಕೊಠಡಿ ಕೂಡ ಎರಡು ಸಾವಿರ ಎರಡರಲ್ಲಿ ಉದ್ಘಾಟನೆ ಮಾಡಿದ್ರು. ಎರಡು ಸಾವಿರ ಎರಡರಲ್ಲಿ ಐವತ್ತು ಮಕ್ಕಳಿತ್ತು. ಆದರೆ ನನಗೆ ಆ ಸಂದರ್ಭದಲ್ಲಿ ನನಗೆ ಉದ್ಘಾಟನೆ ಮಾಡಿ ಅಂತ ಒಂದು ವರ್ಷ ಆ ನಾಲ್ಕು ತಿಂಗಳು ಮುಂದೆ ಇತ್ತು. ಮಕ್ ಎರಡು ಸಾವಿರ ಎರಡರಲ್ಲೂ ಮಕ್ಕಳ ದಿನಾಚರಣೆಯಲ್ಲಿ ಐವತ್ತಾರು ಮಕ್ಕಳು ಬೇರೆ ಬೆಂಚ್ ಡೆಸ್ಕು ಬೇರೆಯವರ ಸಹಾಯ ತಗೊಂಡು ನಾನು ಅದನ್ನು ಸ್ಥಾಪನೆ ಮಾಡಿಬಿಟ್ಟೆ.
ಸರ್, ಆ, ನೀವು ಕಟ್ಟದಂತಹ ಶಾಲೆ ಎಷ್ಟು ಕೊಠಡಿ ಇದಾವೆ, ಎಷ್ಟು ಜನ ಮಕ್ಕಳು ಓದ್ತಿದ್ದಾರೆ ಸರ್ ಈಗ?
ಆದರೆ ಹ್ಞೂ ಆಗ ಒಂದರಿಂದ ಐದನೇ ತಾರೀಕು ಮೂರನೇ ತರಗತಿ ಇತ್ತು. ಆ ನಂತರದಲ್ಲಿ ಬೇರೆ ಬೇರೆ ಜನದಿಂದ ನಾನು ಸಹಾಯ ತಗೊಳ್ಳುವಾಗ ನನಗೆ ಬಹಳ ಆಯಿ ಬಂತು. ಒಬ್ಬ ಜಿಲ್ಲಾ ಪಂಚಾಯತ್ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತಿ ಅಧಿಕಾರಿಯವರು ಮಗನ ಕೈ ಚಾಚ್ತಾ ಇದ್ದೇನೆ. ಜಿಲ್ಲಾ ಪಂಚಾಯತಿ ಶಿವಾನಂದ ಮೂರ್ತಿ ಒಂದು I A S ಅಧಿಕಾರಿ ಇದ್ದು ಜಿಲ್ಲಾ ಪಂಚಾಯತಿ ಸಿ ಒಂದು ನಿಮ್ಗೆ ಗೊತ್ತಲ್ಲ, ಡಿ ಸಿ ನಂತರ ಇದು ಜಿಲ್ಲಾ ಪಂಚಾಯತ್ ಸಿ ಒ.
ಸಿ ಒ.
ಆ ಅವ್ರ ಹತ್ರ ನಾನು ಹೋಗುವ ಕೈ ಚಾಚುವಾಗ ಅವರು ನನ್ನನ್ನು ಪರಿಚಯ ಮಾಡಿಕೊಟ್ರು. ಯಾರಂತ ಹೇಳುವಾಗ ಜಿಲ್ಲಾ ಪಂಚಾಯತಿ ಸಿ ಒ ಒಬ್ಬ ಸಾಮಾನ್ಯ ಮನುಷ್ಯನ ಒಂದು ವಸಂತಿಕಾಂತ ಪತ್ರಿಕೆದವರು ಪರಿಚಯ ಮಾಡಿಕೊಟ್ರು. ಎಲ್ಲರನ್ನು ಬರೆಯಿತಪ್ಪ, ಈ ಜನರು ಸ್ವಲ್ಪ ನೀವು ಬರೆಯಿತು. ಅವರು ಗುರುಪ್ಪ ಬಾಳೆ ಪುಣ್ಯಲ್ಲಿ ಅವರು ಬರುವಾಗ ನನ್ನ ಮನೆಗೆ ಎರಡು ಸಾವಿರ ಮೂರು ಸೆಪ್ಟೆಂಬರ್ ಹದಿಮೂರು ತಾರೀಕಿಗೆ ನನ್ನ ಮನೆಗೆ ಬಂದರು. ನನ್ನ ಮನೆಗೆ ಬರುವಾಗ ಒಂದು ಕುರ್ಸು ಕೂಡ ಇಲ್ಲಿ ಇರಲಿಲ್ಲ. ನನ್ನ ತಂಗಿ ಮನೆಯಿಂದ ನಾಲ್ಕು ಕುರ್ಸು ತಗೊಂಡು ಬಂದು ನಾನು ಅವ್ರು ಕೂತ್ಕೊಳ್ಳಿ ಅವಕಾಶ, ಯಾಕೆ ಬಂದಿದ್ದೀರಪ್ಪ ಕೇಳಿದೆ. ಅವರು ನನ್ನ ವಿಚಾರಿಸಿದರು. ನಾಲ್ಕು ಮಂದಿ ಯೋಗೀಶ್ ಅಲ್ಲವರು ವಿಜಯ ಕರ್ನಾಟಕ ಪತ್ರಿಕೆದವರು, ಕಿರಣಿ ಅಂಕಾರು ಅವರು ಈ ಟಿ ವಿಯಲ್ಲಿ ಇದ್ದಾರೆ, ಲ್ಯಾಂಗ್ಸ್ ಅಂತೆ. ನಾಲ್ಕು ಮಂದಿ ಮನ ನಾಲ್ಕು ವರ್ಷ ಕೂಡ ನಾನು ತಗೊಂಡು ಬರೋದು. ನನ್ನ ಶಾಲೆ ನೋಡಿದರು. ಮರುದಿವಸ ಗುರುಪ್ಪ ಬಾಲೆಪುಣಿ ಎರಡು ಸಾವಿರ ನಾಲ್ಕು ಸೆಪ್ಟೆಂಬರ್ ಹದಿನಾರಕ್ಕೆ ಇವತ್ತು ಸೆಪ್ಟೆಂಬರ್ ದಿನ ಇಪ್ಪತ್ತೈ ಇಪ್ಪತ್ತು ವರ್ಷದಿನ ಇಪ್ಪತ್ನಾ ಎರಡು ಸಾವಿರ ನಾಲ್ಕರ ವರ್ಷದ ದಿವಸ ಅಲ್ಲಿ ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಅವರೊಂದು ಲೇಖನ ಕೊಟ್ಟರು. ಮರು ದಿವಸ ನನ್ನ ತಲೆಯಲ್ಲಿ ದೊಡ್ಡ ಬಟ್ಟೆಯಲ್ಲಿ ಕಿತ್ತಳೆಯನ್ನು ಒಪ್ಪಾಡ್ತಾ ಇದ್ದರು. ಕಿತ್ತ ಕಿತ್ತಳೆ ಬುಟ್ಟಿಯಲ್ಲಿ ಅರಳಿದ ಅಕ್ಷರ ಕಾಣಿಸ್ಕೊಂಡು ಕನ್ನಡ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿಬಿಟ್ರು.
ಹಾ.
ಆಗ ನನಗೆ ಬೇರೆ ಸಹಾಯ ಮಾಡಿಸಿದ್ರು. ಆ ನಂತರ ಅಲ್ಲಿ ಈ ಬಡವನ್ ಅಲ್ಲಿಂದ ಆ ಕನ್ನಡ ಪತ್ರಿಕೆ ಬರೆದ ನಂತರ ಅದೇ ವರ್ಷ ನಾವು ಎರಡು ಸಾವಿರ ನಾಲ್ಕು ನವೆಂಬರ್ ಒಂದಕ್ಕೆ ಜಿಲ್ಲಾ ರಾಜ್ಯೋತ್ಸವ ಕೊಟ್ಟು, ಅದೇ ವರ್ಷ ಎರಡು ಸಾವಿರ ನಾಲ್ಕರಲ್ಲಿ ಕನ್ನಡ ಪತ್ರಿಕೆ ನನ್ನ ವರ್ಷದ ವ್ಯಕ್ತಿ ಮಾಡಿಬಿಟ್ರು ಸರ್.
ಹ್ಮ್ ವರ್ಷದ ಹ್ಮ್
ಸ ವರ್ಷದ ವ್ಯಕ್ತಿ ಕನ್ನಡ ಫಸ್ಟ್ ಟೂ ತೌಸಂಡ್ ಫೋರಲ್ಲಿ ಕನ್ನಡ ಪಬ್ಬದ ವರ್ಷದ ವ್ಯಕ್ತಿ. ಆಗ ರಂಗನಾಥ್ ಅವರು ನಮ್ಮ ಶಾಲೆ ಭೇಟಿ ಕೊಟ್ಟರು. ಕರ್ನಾಟಕ ಬ್ಯಾಂಕ್ ಚೇರ್ಮನ್ ಅನಂತಕೃಷ್ಣ ಸಾಕು ನನಗೆ ಐವತ್ತು ಸಾವಿರ ಸಾಲ ಬಿಡಿ.
ರಂಗನಾಥ್ ಅಂದ್ರೆ ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣ ಅವರು.
ಆಗ ರಂಗಣ್ಣವರು ಪಬ್ಲಿಕ್, ಈಗ ಪಬ್ಲಿಕ್ ಇದ್ರೆ ಆಗ ಕನ್ನಡ ಪಬ್ಬದಲ್ಲಿ ಅವರು ಎಡಿಟರ್.
ಹ್ಮ್ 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 ಹ್ಮ್
ಅದರಲ್ಲಿ ಬರುವಾಗ ಒಬ್ಬರೇ ಬರಲಿಲ್ಲ, ಜಾರ್ಜಿ ಅವರು ಕೂಡ ಬಂದಿದ್ರು. ಕರ್ನಾಟಕ ಬ್ಯಾಂಕ್ ಚೇರ್ಮನ್ ಅನಂತಕೃಷ್ಣ ನನಗೆ ಐವತ್ತು ಸಾವಿರ ಕೊಟ್ಟರು.
ಹ್ಮ್
ಕನ್ನಡ ಪಬ್ಬದಲ್ಲಿ ಒಂದು ಲಕ್ಷ ನನಗೆ ಪ್ರಶಸ್ತಿ ಕೊಟ್ಟರು. ಇದೆಲ್ಲ ಸಿಕ್ಕುವಾಗ ನನಗೆ ಮುಂದೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿತು.
ಹ್ಮ್.
ಎರಡು ಸಾವಿರ ಐದು ಆರರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಅದೇ ಇದರ ಫೀಲ್ಡಲ್ಲಿ ಇದ್ದೇನೆ. ನಾನು ಬೆಂಗಳೂರು ಹೋದ ಮನುಷ್ಯ ಅಲ್ಲ. ಬೆಂಗಳೂರಿನಲ್ಲಿ ಪುಟ್ಟಣ್ಣ ಶೆಟ್ಟಿ ಪುರಭವನದಲ್ಲಿ ಎರಡು ಸಾವಿರ ಐದು ಆರರಲ್ಲಿ ಒಬ್ಬ ಸಾಮಾನ್ಯ ನಾಗರಿಕನು ಬೆಂಗಳೂರು ಫಸ್ಟ್ ಹೋದರು. ಪಿ ಎಂ ಪಾರ್ಕ್ ಅಂತ ಬೆಂಗಳೂರಲ್ಲಿ ಬ್ಯಾರಿ ಅಕ ಬ್ಯಾರಿ ಎಲ್ಪರೇಷನ್ ಅಧ್ಯಕ್ಷರಾದರು ಇಪ್ಪತ್ತೈದು ವರ್ಷ ಮುಂದಿನ. ಅವರು ನನ್ನ ಬೆಂಗಳೂರು ಕೊಟ್ಟಂಡು ಹೋಗಿ ಪುಟ್ಟಣ್ಣ ಶೆಟ್ಟಿ ಪುರಭವನದಲ್ಲಿ ಸನ್ಮಾನ ಮಾಡಿ ನನ್ನ ತುಳು ಬ್ಯಾರಿ ಭಾಷೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು. ಆ ಮಾತು ಕೇಳಿ ನನಗೆ ಬಹಳ ಪ್ರಯೋಜನ ಸಿಕ್ಕಿತ್ತು. ಪಿ ಎಂ ಪಾರ್ಕ್ ಅವರ ಮುಖಾಂತರ ಬೋಲೂರು ಮೊಹಮ್ಮದ್ ಕುಂಜಿ ನಾಲ್ಕು ಲಕ್ಷ ಚಿಲ್ಲರೆ ನನಗೆ ಸಾಲ ಸಹಾಯ ಮಾಡಿ ಬ್ಯಾಂಕಿಂದ. ಹಸನಬ್ಬ ಎಮ್ ಎಲ್ ಸಿ ಒಬ್ಬರು ಇದ್ದರು, ಎರಡು ಲಕ್ಷ ನನಗೆ ಸಹಾಯ ಮಾಡಿದರು. ಹಬ್ಬ ಮತ್ತೆ ಕೂಡ ನಮ್ಮ ಕರ್ನಾಟಕದಲ್ಲಿ ಸಿ ಎಂ ಇಬ್ರಾಹಿಂ ಅವರು ಬಹಳ ನಿಮಗೆ ಪರಿಚಯ ಇದ್ದ ಜನ, ಅವರು ಕೂಡ ನನಗೆ ಐದು ಐವತ್ತು ಸಾವಿರ ಕೊಟ್ಟು ನಾನು ಸರ್ಕಾರಿ ಶಾಲೆ ಪುನಃ ನಾನು ಎಪ್ಪತ್ತು ಸಾಲ ಕೊಟ್ಟು ಕಂಪೌಂಡ್ ವಾಲು ಇಂಥದ್ದೆಲ್ಲ. ಸಡನ್ ಆಗಿ ಎರಡು ಸಾವಿರ ಆರರಲ್ಲಿ ನಮ್ಮ ಕರ್ನಾಟಕ ಸರ್ಕಾರಿ ಶಾಲೆಗೆ ಕರ್ನಾ ಮಂಗಳೂರು ಜಿಲ್ಲಾಧಿಕಾರಿ ಮೈಸೂರಾವ್ ಭೇಟಿ ಕೊಟ್ಟರು. ಮೈಸೂರಾವ್ ಭೇಟಿ ಕೊಟ್ಟರು ಪರಿ ಎಲ್ಲಿ ಆಗ M L E E T Farid ಅವರವರೇ ಮೈಸೂರು ಭೇಟಿ ಕೊಂಡು ನಾನು ಕಂಪೌಂಡ್ ಹಾಲು ಇಂಥ ರಂಗಮಂದಿರ ಎಲ್ಲ ಉದ್ಘಾಟನೆ ಮಾಡಿದ ನಂತರ ಎರಡು ಸಾವಿರ ಏಳರಲ್ಲಿ ಎಲ್ಲಲ್ಲಿ ಕರ್ನಾಟಕದ ಮೂಲ್ಯದ ಜನನು ಕ ಬೆಂಗಳೂರು ಕಳಿಸಿದರು. ಮೈಸೂರು ರಾಜ್ಯಪಾಲರಲ್ಲಿ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಚಾಕೂಟದಲ್ಲಿ ಪಾಲ್ಗೊಳ್ಳುವ ಅವಕಾಶ ಫಸ್ಟ್ ಸಿಕ್ಕಿತು ರಮೇಶ್ ಠಾಕೂರ್. ಇದು ಎರಡು ಸಾವಿರ ಆರರಲ್ಲಿ ಇದು ಅಮ್ಮ ಆತ ಇವತ್ತು ಕೂಡ ನೆನಪಾಗ್ತದೆ. ಆ ನಂತರ ನಾನು ಮುಂದೆ ಹೋದೆ ಸರ್.
ಹಾಜಬ್ಬ ಅವರೇ, ಈಗ ಪದ್ಮಶ್ರೀ ಪ್ರಶಸ್ತಿ ತಗೊಂತೀರಾ?
ಹಾಂ ಹಾಂ.
ಇಡೀ ನಮ್ಮ ದೇಶಕ್ಕೆ ಮೊದಲನೇ ವ್ಯಕ್ತಿ ರಾಷ್ಟ್ರಪತಿಗಳು ನಿಮ್ಗೆ ಪ್ರಶಸ್ತಿ ಕೊಡ್ಬೇಕಾದ್ರೆ ನೀವು ಕಾಲಿಗೆ ಚಪ್ಪಲಿ ಹಾಕ್ಲಿಲ್ಲ ಅನ್ನೋದೊಂದು ಇದೆ.
ಇದೆ ಸರ್.
ಅದು ಯಾಕಾಗಿ, ಹೇಗ್ ಅನ್ನಿಸ್ತು ಅವ್ರ ಜೊತೆ ನೀವು ಹೋದಾಗ?
ಸರ್ ಸರ್, ಅದನ್ನು ಹೇಳುವ ಇವತ್ತು ಕೂಡ ನಾನು ದುಃಖಿಸಿದ್ದೇನೆ. ಒಬ್ಬ ಸಾಮಾನ್ಯ ಮನುಷ್ಯಗೆ ನಾನು ಅದನ್ನು ಚುಟುಕು ಹೇಳಿದೆ ಸರ್. ಸಾಮಾನ್ಯ ಮನುಷ್ಯಗಳಲ್ಲಿ ನಾನು ಪದ್ಮಶ್ರೀ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತು ಜನವರಿ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನನಗೆ ಡೆಲ್ಲಿಯಿಂದ ಫೋನ್ ಬಂತು ಸರ್. ನಾನು ಇಲ್ಲಿ ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಒಂದು ರೇಷನ್ ಅಂಗಡಿ ಕೀನಿದ್ದೇನೆ ನಿಂತಿದ್ದೇನೆ.
ಹ್ಮ್.
ಯಾವಾಗ? ಜನವರಿ ಇಪ್ಪತ್ತು ಇಪ್ಪತ್ತೈದು ಬೆಳಿಗ್ಗೆ, ಸಂಜೆ ಬೆಳಿಗ್ಗೆ. ಅದು ಕೂಡ ನಾನು ನಿಮ್ಮ ಹತ್ರ ಒಂದು ಪ- ಪತ್ರಿಕೆ ಮಾಧ್ಯಮದಲ್ಲಿ ಪ್ರಕಟ ಒಂದು ಇಷ್ಟಪಡ್ತೇನೆ. ನನ್ನ ಮನೆಗೆ ಒಂದು ಮಂಗಳೂರಿನೊಂದು ಭಾಳ ಪತ್ರಿಕೆ ಇದೆ, ಬೇರೆ ಆ, ವಾರ್ತಾ ಭಾರತಿ ಸಂಪಾದಕರು ನನ್ನ ಮನೆಗೆ ಭೇಟಿ ಕೊಟ್ಟು ಅಬ್ದುಲ್ ಸಲಾಂ ಕುತ್ತಿಗೆ, ನಿಮ್ಗೆ ಗೊತ್ತಿರ್ಬೋದು.
ಹ್ಮ್.
ಇದೇ ಮನೆಗೆ ನನ್ನ ನಡ್ಕೊಂಡು ಬಂದು ಎಂಟು ಗಂಟೆ. ಯಾಕೆಪ್ಪ ನನ್ನ ಮನೆಗೆ ಬಂದರು ಅಬ್ದುಲ್ ಸಲಾಂ ಕುತ್ತಿಗೆ, ಆ ಹಂಸ ಮಾಲಾರ್ ಇಬ್ಬರು ನಡ್ಕೊಂಡು ಯಾಕೆ ನನ್ನ ಮನೆಗೆ ಬಂದ್ರು ಕೇಳುವಾಗ ಉತ್ತರ ಕೊಟ್ಟರು ಅವರು, ನಿಮ್ಮ ಮನೆ ನೋಡ್ಲಿಕ್ಕೆ ಬಂದ ಮಾರ. ಮನೆ ನೋಡ್ರು, ಶಾಲೆ ನೋಡ್ರು, ನನ್ನ ಕುಂಜಿ ಸಟ್ಟಿ ನೀವು ಹೋಗು ಅಂತ ಹೇಳಿದ್ರು. ಆ ಒಂಬತ್ತು ಹತ್ತು ಗಂಟೆಗೆ ನಾನು ರೇಷನ್ ಅಂಗಡಿ ಕೇಂದಿದ್ದೇನೆ ಸರ್. ಪ್ರಹ್ಲಾದ ರೈ ಅವರ ಅಕ್ಕಿ ಬರ್ತದೆ ನಿಮಗೆ ಅರವತ್ತು ಕೆ ಜಿ ಮೂವತ್ತೈದು ಕೆ ಜಿ ಅಕ್ಕಿ ಕ- ತಂಬ ಆಗಬೇಕು. ಆ ಸಂದ ಸಂದರ್ಭದಲ್ಲಿ ಹದಿನೈದು ಜನರಲ್ಲಿ ನಾನೊಬ್ಬ ಹತ್ತನೇ ಜ ಪ್ಯಾಚೆಯಲ್ಲಿ ಇದ್ದೆ, ಕಿವಿಯಲ್ಲಿ.
ಕ್ಯೂ ಅಲ್ಲಿ.
ಆ ಹತ್ತು ಪ್ಯಾಚೆಯಲ್ಲಿ ನನ್ನ ಮೊಬೈಲ್ಗೆ ಒಂದು ಫೋನ್ ಬಂತು. ಅಜಬ್ಬಯ್ಯ ಅಜಬ್ಬ ಅಂತ ಹೇಳ್ತಾರೆ. ಆಗ ಡೆಲ್ಲಿಯಿಂದ ಫೋನ್ ಮಾಡು ಗೃಹ ಮಂತ್ರಿ ಆಫೀಸಿಂದ ಸರ್ ನನಗೆ ಹೋಮ್ ಮಿನಿಸ್ಟರ್ ಆಫೀಸಿಂದ ಫೋನ್ ಮಾಡುದು ಹೇಳಿದ್ರು.
ಹೋಮ್ ಮಿನಿಸ್ಟರ್ ಆಫೀಸಿಂದ. ಹ್ಮ್.
ನಾನು ಭಾಳ ಸೋತು ಹೋದೆ. ಹಿಂದಿಯಲ್ಲಿ ಮಾತಾಡಿ ಸರ್, ಹಿಂದಿ ನಾಮೇ ಕನ್ನಡ. ಆಗ ನನಗೆ ಉತ್ತರ ಕೊಡಲಿಕ್ಕೆ ಆಗಲ್ಲ. ಅಬ್ಬಾಸ್ ಅಂತ ಪಚ್ಚ ನನ್ನಲ್ಲಿ ರೇಷನ್ ಅಂಗಡಿ ಕೀನಿದ್ದೆ, ಅವನ ಕೈಯಲ್ಲಿ ಕೊಟ್ಟು ಬಿಟ್ಟೆ. ಆಗ ನಿಮಗೆ ಪದ್ಮಶ್ರೀ ರೆಕ್ರೂಟ್ಮೆಂಟ್ ಆಯ್ತು, ಏನು ಹೇಳ್ತೀರಿ ಇಷ್ಟಪಡ್ತೀನಿ ಕೇಳುವ. ಅವರು ಧನ್ಯವಾದ ಹೇಳುವ ಸರ್, ಅವ್ರು ಫೋನ್ ಕೆಟ್ಟಿಬಿಟ್ರು.
ಹ್ಮ್ ಹ್ಮ್ ಹ್ಮ್.
ನಂತರ ಅಲ್ಲಿ ಒಂದು ಅಕ್ಕಿ ತಕೊಂಡೆ ನಾನು. ಸಾಯಂಕಾಲ ಏಳು ಗಂಟೆಗೆ ಮಂಗಳೂರು ಜಿಲ್ಲಾಧಿ ನಾನು ಜಿಲ್ಲಾ
ಹಾಜಬ್ಬ ಅವರು ರೇಷನ್ ಅಂಗಡಿಯಲ್ಲಿ ಕ್ಯೂ ನಿಂತಾಗ ಹೋಮ್ ಮಿನಿಸ್ಟರ್ ಕಚೇರಿಯಿಂದ ಒಂದು ಕರೆ ಬರುತ್ತಂತೆ, ನಿಮ್ಗೆ ಪದ್ಮಶ್ರೀ ಪ್ರಶಸ್ತಿ ಘೋಷಣೆ ಆಗಿದೆ ಅಂತ ಅಂದಾಗ ನನಗೆ ತಡ್ಕೊಳ್ಳೋಕೆ ಆಗ್ಲಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ಹಾ, ಹೇಳಿ ಸರ್.
ಹಾ ಆ ನಂತರ ನಾನು ಏಳು ಗಂಟೆಗೆ ಮಂಗಳೂರು ಹೋದೆ. ಗುರುಪ್ಪ ಬಾಳೆಬನ್ನಿ ಹುಡುಕಾಟ ಮಾಡಿದೆ. ನನ್ನ ಶಾಸಕರು ಹುಡುಕಾಟ ಆ ಸಂದರ್ಭದಲ್ಲಿ ಶಾಸಕರು ಇಲ್ಲ ಅಂತ ಗುರಪ್ಪ ಬಾಳೆಬನ್ನಿ ಹೇಳಿದರು. ಹೋಗಿ ಒಂದು ಮೇಗಂಟೆ ಹೇಳಿದ್ರು. ಏಕೆಂದರೆ ಈ ವಿಚಾರ ತಲುಪುವ ಅನ್ಕೊಂಡೆ ಚಹಾ ಕೊಟ್ಟುಕೊಂಡು ನನ್ನ ಇಲ್ಲಿ ಮಂಗಳೂರು ಅತಿ ಬಸವತಿ ಫೋರ್ಟಿ ಫೋರ್ ಎಮ್ ಅವರು ಕೂಡ ನನಗೆ ಇದೇ ಭಾಗದಲ್ಲಿ ಇವತ್ತು ಕೂಡ ಅವರು ನಮ್ಮ ಊರಿನವರು, ಒಂದು ಸೆಟ್ನವರು ಬಸ್ ಇಲ್ಲಿ ಸ್ಟೇಟ್ ಬ್ಯಾಂಕಿಂದ ನನ್ನ ಮನೆ ಪಕ್ಕದಲ್ಲಿ ಎಮ್ ಬರ್ತದೆ, ಫೋರ್ಟಿ ಫೋರು ಎಮ್ ಅಂತ ಒಂದು ಬಸ್ ನಲ್ವತ್ನಾಲ್ಕು. ಅವರು ಇವತ್ತು ಕೂಡ ನನ್ನ ಬಸ್ಸನ್ನ ಚಾರ್ಜ್ ಅವರು ತೆಗಿಬೇಡ ಅಂತ ಅದಾನಿ ಮಾಲೀಕರು. ಆ ಇಪ್ಪತ್ತೈದು ರೂಪಾಯಿ ಉಂಟು ಇಲ್ಲಿಗೆ. ಆಗ ನಾನು ಹಾಜಬ್ಬ ಮಂಗಳೂರು ಹೋದರೆ ಅವನು ಫೆರಿ ಮಾಡಿ ಉಂಟು ಇವತ್ತು ಕೂಡ ಹೇಳ್ತಾ ಇದ್ರು. ಅದೇ ಫೋರ್ಟಿ ಬೋರ್ಡ್ಲಿ ಎಮ್ ಮಳಿಗೆ ಬಂದೆ ನಾನು. ಆಗ ನನ್ನ ಮನೆಗೆ ಏಳು ಗಂಟೆ.
ಬಸ್ಸು ಅಲ್ಲೇ ಬಸ್ಸಿನ ಇಳಿದು ಕೂಡ ನನ್ನ ವಾರ್ತಾ ಇವರು ಉದಯವಾಣಿ ಸಂಪಾದ ಉದಯವಾಣಿ ಪ್ರಶಾಂತ ಉದಯವಾಣಿ ನನ್ನ ಮನೆಗೆ ಬಂದರು. ಆ ಜಬ್ಬಗೆ ಮತ್ತೆ ಅವರ ಬೆರಿಯಲ್ಲಿ ಮಾಧ್ಯಮ ಅವರಿಗೆ ಬಂದರು. ನನ್ನ ಮನೆಯ ಇದ್ದರು. ಬೆಳಿಗ್ಗೆ ಬಂದರು. ಎಂಟು ಗಂಟೆಗೆ ನಮ್ಮ ಜಿಲ್ಲಾ ಕೇಂದ್ರದ ಫೋನ್ ಬಂತು. ಅಜ್ಜಬ್ಬ, ನೀವು ಬೆಳಿಗ್ಗೆ ಎಂಟು ಗಂಟೆಗೆ ನಮ್ಮ ಜಿಲ್ಲಾ ಕೇಂದ್ರಕ್ಕೆ ಮೈದಾನಿ ಬರಬೇಕು. ನಮಗೆ ಡಿ ಸಿ ಅವರು ಆಗ ಹಿಂದೂ ಮೇಡಮ್ ಡಿ ಸಿ ಮಂಗಳೂರಿನಲ್ಲಿ ಇರುವುದು ಹಿಂದೂ ಮೇಡಮ್, ಈಗ ಶಿಕ್ಷಣ ಇಲಾಖೆ ಡೈರೆಕ್ಟ್ ಆಗಿದ್ದರೆ ನಿಮ್ಗೆ ಗೊತ್ತಿರ್ಬೋದು.
ಹ್ಮ್.
ಆ ಹಿಂದೂ ಮೇಡಮ್ ಮಂಗಳೂರು ಇರುವಾಗ ಆಗ ಉಸ್ತುವಾರಿ ಸಚಿವರು ಕೋಟ ಶ್ರೀನಿವಾಸ ಪೂಜಾರಿ ಅವರು, ಶ್ರೀನಿವಾಸ ಪೂಜಾರಿ.
ಕೋಟಾ ಶ್ರೀನಿವಾಸ್ ಪೂಜಾರಿ.
ಆ ಮರುದಿವಸ ಗಣರಾಜ್ಯೋತ್ಸವ ಇಪ್ಪತ್ತಾರಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈ ಸಂದರ್ಭದಲ್ಲಿ ಮಂಗಳೂರು ಕಮಿಷನ್ ಆಫೀಸ್ ಪಕ್ಕ ಹೋಗುವಾಗ ಎಂಟು ಗಂಟೆ ಎಂಟೂವರೆ ಗಂಟೆಗೆ ನನ್ನನ್ನು ಜೀಬುನಲ್ಲಿ ನಮ್ಮ ಲೋಕಸಭೆ ಸದಸ್ಯ ಮೂರು ಸಲ ಇನ್ನಾದ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಒಂದು ಕೊರೆ ಬಂತು.
ಹಾ.
ಹಾಜಬ್ಬ ನಿಮಗೆ ಕಂಗ್ರಾಚುಲೇಷನ್ ಒಂದು ಕೀ ಮಾತು ಹೇಳಿದರು. ಆಗ ಸರ್ ಎಲ್ಲಿದ್ದೀರಿ ಕೇಳುವ, ನಾನು ಇಲ್ಲಿಲ್ಲ, ಸ್ವಲ್ಪ ದೂರಲ್ಲಿದ್ದೇನೆ, ನಾನು ಇವತ್ತು ಸಿಕ್ಕು, ಧನ್ಯವಾದ ಸಾರು, ನಿಮ್ಮ ನಾನು ಸಿಕ್ಕಬೇಕಿತ್ತು. ಯಾರು ಹೇಳುದು? ಮೂರು ಸಲ ಇನ್ನಾದ ಲೋಕಸಭೆ ಸದಸ್ಯರು ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್, ಬಿ ಜೆ ಪಿ ರಾಜ್ಯದ ಅಧ್ಯಕ್ಷರು ಅಧ್ಯಕ್ಷರು ಕೊರೋನಾದಿಂದ ಎರಡ್ ಸಾವಿರ ಒಂದರಲ್ಲಿ ಎರಡರಲ್ಲಿ ಏನಕ್ಕಂದ್ರೆ ನವೆಂಬರ್ ಎಂಟಕ್ಕೆ ನನಗೆ ಪದ್ಮಶ್ರೀ ದೇಶದ ರಾಷ್ಟ್ರಪತಿಯವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪದ್ಮಶ್ರೀ ನವೆಂಬರ್ ಎರಡು ಸಾವಿರ ಇಪ್ಪತ್ತ ಒಂದು ಎರಡರಲ್ಲಿ ನನಗೆ ಕೊಟ್ಟಿದ್ದು ನವೆಂಬರ್ ಕೂಡ.
ಕಟೀಲ್ ಅಧ್ಯಕ್ಷರು ಆಗಿದ್ರು. ಹೌದು. ಹ್ಮ್. ಸರ್, ರಾಜಭವನಕ್ಕೆ ನೀವು ಹೋದ್ರಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿ ನೀವು, ಮಂಗಳೂರಿನ ಕೆಲವು ಬೀದಿಗಳಲ್ಲಾಗಿರ್ಬೋದು, ಸಿಗ್ನಲ್ಗಳಲ್ಲಾಗಿರ್ಬೋದು, ಆ, ತಾವು ಕಿತ್ಲೆ ಹಣ್ಣು ಮಾರ್ತಿದ್ದ ಒಬ್ಬ ಸಾಮಾನ್ಯ ವ್ಯಕ್ತಿ ರಾಜಭವನ ಪ್ರವೇಶ ಆದಾಗ ಏನ್ ಫೀಲ್ ಆಯ್ತು ಸರ್ ನಿಮ್ಗೆ?
ಆ ಸರಿ, ಸಾಮಾನ್ಯ ಯಕ್ಷಿಗೆ ಪಾಜಬನಮಲ್ಲಿ ಜಿಲ್ಲಾ ಕೇಂದ್ರ ಕೂಡ ಪರ ಆ ಪ್ರವೇಶನ ಆಗುವ ವ್ಯಕ್ತಿಯಾಗಿ ಮೂಡಿ ಬರಲಿಲ್ಲ. ಆದರೂ ನಿಮ್ಮಂಥವರ ಸಹಾಯದಿಂದ ನಮ್ಮ ಜಿಲ್ಲೆ ಎಂದು ನನ್ನ ಎಂ ಪಿ ಇರ್ಬೋದು, ನನ್ನ ಉಸ್ತುವಾರಿ ಸಚಿವರು ಇರ್ಬೋದು, ನನ್ನ ಕ್ಷೇತ್ರದ ಶಾಸಕರು ಇರ್ಬೋದು, ಈ ಒಂದು ಜಿಲ್ಲಾಧಿಕಾರಿ ಮುಖಾಂತರ ನನ್ನ ಕಲಿಸಿಕೊಟ್ಟಿದೆ. ಆದ ಕಾರಣ ನಾನು ಹೆಮ್ಮೆ ಪಟ್ಟೆನೆ ರಾಜಭವನ ಕೂಡ. ಅದು ಕೂಡ ನನ್ನ ಮೊಬೈಲ್ ಕೂಡ ರಾಜಭವನ ಪಾಸ್ಪೋರ್ಟು ಅದು ಕೂಡ ನನ್ನನ್ನು ಜಿಲ್ಲಾಧಿಕಾರಿ ಅವರು ನನ್ನ ಮನೆಗೆ ಬಂದು ಕಾರಲ್ಲಿ ಆಗ ನನ್ನನ್ನು ರಾಜಭವನ ಕಳಿಸುವ ಪದ್ಮಶ್ರೀ ತಗೊಳ್ಳಿಕೊಳ್ಳಿಕ doctor Rajendra sir D C Mangaluru ಎರಡು ಸಾವಿರ ಹಿಂದೂ ಮೇಡಮ್ ಅಂತ ಎರಡು ಸಾವಿರ ಎರಡರಲ್ಲಿ ಅವರು ನನ್ನ ಮನೆಗೆ ಕಾರು ಕಳಿಸಿದರು. ಕಾರು ಕಳಿಸಿ ನಾಲ್ಕು ಗಂಟೆ ಏರ್ಪೋರ್ಟ್ಕೊಂಡು ನನ್ನ ಇಂಗೇಸನು ಕೂಡ ಕೋ ಇತ್ತು, ಇಂಗೇಸನು ಕೂಡ ನನ್ನ ಮನೆ ಚೆಕ್ಕೊಂಡು ಇಂಥ ಎಲ್ಲ ಮಾಡಿಕೊಂಡು ಡಿ ಸಿ ಅವರು ಏರ್ಪೋರ್ಟ್ ಬಿಟ್ಟು ಬೆಂಗಳೂರು ವಿಮಾನದಲ್ಲಿ ಕಳಿಸಿಕೊಟ್ಟು ಅದು ಡಿ ಸಿ ಅವರು ಜಿಲ್ಲಾ ಎಂ ಪಿ ಮುಖಾಂತರ ಕಳಿಸಿಕೊಟ್ರು.
ಅದೇ ಸರ್,
ಅದು ಅದೇ ಸರ್ತಲ್ಲಿ ಅದೇ ಸಂದರ್ಭದಲ್ಲಿ ನನ್ನ ಪೆಸಲ್ ಕೊಟ್ಟರು ನನಗೆ.
ಈಗ ಅಲ್ಲಿ ರಾಷ್ಟ್ರಪತಿಗಳು, ಆ ಇಲ್ಲಿ ನರೇಂದ್ರ ಮೋದಿ, ಅಲ್ಲಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ, ಸಾಕಷ್ಟು ಜನ ಇದ್ರು.
ಹಾಂ ಹ್ಞೂ ಹೌದು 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 ಇದ್ದಾರೆ ಇದ್ದರು ಸರ್.
ಏ- ಏನ್ ಅನ್ನಿಸ್ತು ಸರ್ ನಿಮ್ಗೆ?
ಏನಂತೆ ಸರ್, ಅದಕ್ಕೆ ಬೇಕಾದರೆ ನನ್ನ ಎದುರಲ್ಲಿ ಒಂದು ಮೂರು ಫೀಟ್ ನಾಲ್ಕು ಫೀಟ್ ಎದುರು ಕಡೆ ಇವರೆಲ್ಲ ಕೂತಿದ್ರು.
ಹ್ಮ್ ಹ್ಮ್
ಆಗ ರಾಷ್ಟ್ರಪತಿ ಆರೇಕ ಹಾಜಬ್ಬಲ್ ಅವರ ಕರೆಯಲೆ ಅವ್ರಿಗೆ ನಾವು ಬರುವಾಗ ನಾನು ಕಾಲಿಂದ ಚಪ್ಪಲಿಟ್ಟು ದೂರದಿಂದ ಹೋಗಿದ್ರು ಸತ್ಯ ನೂರಕ್ಕೆ ನೂರು.
ಹ್ಮ್.
ಹೇಗಿದೆ, ನಾನು ಅಲ್ಲಿಯಲ್ಲಿ ಹುಟ್ಟಿ ಬೆಳೆದ ಮನುಷ್ಯ, ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಮಣ್ಣಲ್ಲಿಂದ ಮಣ್ಣಿಂದ ಬಂದವನು, ಅರೆಕಲ ಮಣ್ಣಲ್ಲಿ ಬಂದ. ಇವತ್ತು ಅರೆಕಲ ಆ, ಭೂಮಿಯಲ್ಲಿ ಹುಟ್ಟಿ ಬೆಳೆದ, ಬಡತನಲ್ಲಿ ಹುಟ್ಟಿ ಬೆಳೆದ, ಈಗ ರಾಷ್ಟ್ರಪತಿ ಭವನ ಮುಟ್ಟುವಾಗ ನಾನು ಆದ್ಯಂಬಾಗುವಾಗ ನಾನು ಈ ಮಣ್ಣಲ್ಲಿ ನಿಂತುಕೊಂಡಾಗ ರಾಷ್ಟ್ರದ ರಾಷ್ಟ್ರಪತಿಯವರೆಗೂ ಪ್ರಧಾನಮಂತ್ರಿ ಆ ಚಪ್ಪಲನ್ನು ದೂರ ಇಟ್ಟುಕೊಂಡು ಪ್ರಧಾನ ಆ, ಪ- ರಾಷ್ಟ್ರಪತಿ ಭವನ ಕೈಯಿಂದ ಪದ್ಮಶ್ರೀ ಸಿಗನ ಅದಕ್ಕೆ ನಾನು ಹೆಮ್ಮೆ ಬಂತು.
ಹ್ಮ್.
ಆದ ಕಾರಣ ನನಗೆ ಅದ್ರ ಯಾವ ಮಾತು ಕೂಡ ಇಲ್ಲ. ಅದು ಬಹಳ ಸಂತೋಷದ ದಿನ ಆ ದಿನದ.
ಅದಾದ ನಂತರ ರಾಜ್ಯ ಸರ್ಕಾರದಿಂದ ಏನ್ ಗೌರವ ಸಿಕ್ತು ಸರ್?
ಹಾ. ಅದು ಆದಲ್ಲಿ ಕಾರಣ ಇವತ್ತು ಅಲ್ಲ, ರಾಜ್ಯ ಸರ್ಕಾರ ನನಗೆ ಎರಡ್ ಸಾವಿರ ನಾಲ್ಕರಲ್ಲಿ ಕ ನವಂಬರ್ ಜಿಲ್ಲೆಯಿಂದ ನವಂಬರ್ ಒಂದಕ್ಕೆ ರಾಜ್ಯೋತ್ಸವ ಕೊಟ್ಟರು.
ಹ್ಮ್.
ಎರಡ್ ಸಾವಿರ ನಾಲ್ಕರಲ್ಲಿ ಕನ್ನಡ ಹಬ್ಬ ವರ್ಷ ಕೊಟ್ಟರು. ಎರಡ್ ಸಾವಿರ ಆರು ಏಳರಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯಪಾಲರ ರಾಮೇಶ್ವರ ಚಾಕೂಟದಲ್ಲಿ ಪಾಲ್ಗೊಂಡು, ಅದು ಕೂಡ ಜನರ ಸಂತೋಷಕ್ಕೆ, ಅದು ಕೂಡ ಜಿಲ್ಲೆಂದೇ ರಾಮೇ ನಮ್ಮ ಜಿಲ್ಲಾಧಿಕಾರಿ ಮೈಸೂರು ರಾವ್ ನನ್ನನ್ನು ಕಳಿಸಿಕೊಟ್ರು.
ಹಾ ಹಾ ಹಾ.
ಇದು ನನಗೆ ಬಹಳ ಹೆಗರತ್ತು. ಆದರೆ ಎರಡ್ ಸಾವಿರ ಎಂಟರಲ್ಲಿ ಮತ್ತೊಂದು ನನಗೆ ಪ್ರಶಸ್ತಿ ಕೊಟ್ಟರು.
ಹ್ಮ್.
ಯಾವುದು ಗೊತ್ತಾ? C N I ban Reliance.
ಹ್ಮ್ ಹ್ಮ್ ಹ್ಮ್.
ಅದು ದೇಶದ ಪ್ರಸಿದ್ಧ ಹೋಟೆಲ್ ಬೆಂಗಳೂರಿನಲ್ಲಿ ದೇಶದಲ್ಲಿ ಇಪ್ಪತ್ನಾಲ್ಕು ಜನರು ಕೊಟ್ಟುವಾಗ ಆ ಬ- ಆ ಜಬ್ಬ ಒಬ್ಬ ಬಡವ, ಅದರಲ್ಲಿ ಐದು ಲಕ್ಷ ನನಗೆ ಸಹಾಯ ಸಹಕಾರ ಕೊಟ್ಟರು.
ಹ್ಮ್. ಹ್ಮ್.
ಆ ಐದು ಲಕ್ಷ ಕೊಡುವಾಗ ಆಗ ಮಂಗಳೂರಿನಲ್ಲಿ ಪೊನ್ನ ಪೊನ್ನುರಾಜಿ ಜಿಲ್ಲಾಧಿಕಾರಿಗೆ, ಈಗ ಬೆಂಗಳೂರು ಇದ್ದಾರೆ ಕಾಣ್ತಾ ಇದೆ ಅವರು, ಪೊನ್ನುರಾಜ ಮಂಗಳೂರು ಜಿಲ್ಲಾಧಿಕಾರಿ ಅವ್ರು ತೋರಿಸುವಾಗ ಕೈ ಕೊಡು ಅಂದ್ರೆ ನಾನು ಕೈ ಕೊಡಲಿಲ್ಲ ಅವರಿಗೆ. ಐದು ಲಕ್ಷ ತಕೊಂಡು ಬಂದು ನಾನು ಹಸ್ತಾಂತರ ಮಾಡಿ ಐದು ಲಕ್ಷ ಸೇರಿ ಐದು ಲಕ್ಷ ಮೂರು ಲಕ್ಷ ಎಣಪೆ ಅದೆಲ್ಲ ಕೊಂಚ ಹಾಕಿ ನನಗೆ ಸಹಾಯ ಮಾಡಿದರು. ಆಗ ಎಪ್ಪತ್ತು ಸ- ಸಲ ನಾನು ಬಿಚ್ಚೊಟ್ಟು ನನಗೆ ಹೈಸ್ಕೂಲ್ಗೆ ಪಿ ಯು ಸಿಗೆ ಜಲ ಪರ್ಚೇಸ್ ಮಾಡಿದ್ದೇನೆ ಶಾಲೆ ಹೆಸರಿನಲ್ಲಿ. ಆಗ ನನಗೆ ಮುಂದೆ ಇತ್ತು. ಎರಡು ಸಾವಿರ ಹದಿಮೂರರಲ್ಲಿ ಪುನೊಂದು ನನಗೆ ಪ್ರಶಸ್ತಿ ಕರ್ನಾಟಕ ಸರ್ಕಾರ ಒಂದು ಪ್ರಕಟಣೆ ಮಾಡಿತು. ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಆಗಿನ ಮುಖ್ಯಮಂತ್ರಿ, ಐವತ್ತೆಂಟು ಜನರಲ್ಲಿ ರಾತ್ರಿ ಒಂಬತ್ತು ಎರಡು ಸಾವಿರ ನಾ ಆ, ಹದಿಮೂರು ನವಂಬರ್ ಮುಂದಿನದರಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ನನಗೆ ಫೋನ್ ಬಂತಿದ್ದಾರೆ ಬೆಂಗಳೂರಿಂದ.
ಹ್ಮ್. ಹ್ಮ್. ಹಾ.
ಅಜಬ್ಬಿಗೆ ಜಿಲ್ಲಾ ರಾಜ್ಯೋತ್ಸವ ಕೊಟ್ಟರು. ಅದು ಕೂಡ ನನ್ನನ್ನು ಕನ್ನಡ ಪಬ್ಬ ಶಿವಸುಬ್ರಹ್ಮಣ್ಯನ ಫೋನ್ ಮಾಡಿದ್ರು ಕನ್ನಡ ಪಬ್ಬದಲ್ಲಿ. ಅಜಬ್ಬಿಗೆ ಅದನ್ನ ರಾಜ್ಯೋತ್ಸವ ಕೊಟ್ಟರು, ಪ್ರಕಟಣೆ ಮಾಡಿತ್ತು. ಏನು ಹೇಳ್ತೀನಿ, ಇಲ್ಲ ಸರ್ ಧನ್ಯವಾದ ಹೇಳಿ ಮುಟ್ಟುಬಿಟ್ರು. ಬೆಳಿಗ್ಗೆ ನನ್ನ ಆಹ್ವಾನ ಮತ್ತು ಜಿಲ್ಲಾ ಕೇಂದ್ರದಿಂದ ನನ್ನ ಹುಡುಗನ ಕರ್ಕೊಂಡೋಗಿ ಮರುದಿವಸ ಎರಡು ಸಾವಿರ ಹದಿಮೂರು ನವಂಬರ್ ಒಂದು ತಾರೀಕಿಗೆ ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿ, ಈಗಿನ ಕೂಡ ಮುಖ್ಯಮಂತ್ರಿ ಅವರೇ ಕರ್ನಾಟಕ ಸಿದ್ದರಾಮಣ್ಣ ಸರ್ ಮುಖ್ಯಮಂತ್ರಿ ರಾಜ್ಯೋತ್ಸವ ಕೊಟ್ಟು ಒಂದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಬಂಗಾರದ ಚಿನ್ನದ ಪದಕ ನನ್ನ ಈ ತುಳುನಾಡು ಹುಟ್ಟಿ ಬೆಳೆದಗೆ ನಾನು ಈ ಮಣ್ಣೊಂದು ಕೂಡ ಅವರಿಗೆ ನನ್ನ ಪ್ರೀತಿಯ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಟ್ಟೆ.
ಒಂದು ಒಮ್ಮೆ ಹೌದು.
ಚಿ ಕಕ್ಕಿಲ್ಗೆ ಹಾಕಿದರು.
ಹಾ.
ಮಣ್ಣಿನ ಪ ಚಿನ್ನದ ಪದಕ ಒಂದು ಲಕ್ಷ ರೂಪಾಯಿ ಕೂಡ ಕೊಟ್ಟಿದ್ದು ಹೆಮ್ಮೆ ಆಗ್ತದೆ.
ಓಕೆ ಓಕೆ ಈಗ ಹಾಜಪ್ಪ ಅವರೇ, ನೀವು ಮಾಡಿದಂತಹ ಸರ್ಕಾರಿ ಶಾಲೆ ಇದಕ್ಕೆ ಬಹಳಷ್ಟು ನಿಮ್ಗೆ ಪುರಸ್ಕಾರನು ಕೊಡ್ತು, ಸನ್ಮಾನನು ಸಿಕ್ತು.
ಹ್ಮ್ ಹಾ. ಹ್ಮ್. ಸಿಕ್ತು.
ನೀವು ಮಾಡಿರುವಂತಹ ಕೆಲ್ಸಕ್ಕೆ ಆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಅಭಿನಯಿಸ್ತು.
ಹಾ. ಎಲ್ಲ
ಈಗ ಮುಂದೆ ಏನ್ ಗುರಿ ಇಟ್ಕೊಂಡಿದ್ದೀರಾ?
ಹಾ, ಅದು ಸರಿ. ಈಗ ಕೇಂದ್ರ ಸರ್ಕಾರ ಆಗಲೇ ನನ್ನ ಗುರಿ ಇತ್ತು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೇಳ್ಕೊಂಡು ನಾನು ನನ್ನ ಸ್ಪೀಕರ್ ಎ ಟಿ ಖಾದರ್, ಆಗಿನ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಖಾದರ್, ಎ ಟಿ ಖಾದರೇ ನಮ್ಮ ಈಗಿನ ಕೂಡ ಅಧ್ಯಕ್ಷರು, ಈಗ ಸ್ಪೀಕರ್ ಆಗಿದ್ದಾರೆ. ಆಗಲೇ ನಾನು ಎರಡ್ ಸಾವಿರ ನಾಲ್ಕು ಇಪ್ಪತ್ನಾಲ್ಕು ತಾರೀಕು, ಇವತ್ತು ಇಪ್ಪತ್ತೆರಡು ಶನಿವಾರ, ನನ್ನ ಬಡವನ್ ನಮ್ಮ ಕರ್ನಾಟಕದ ಈಗಿನ ಸ್ಪೀಕರ್ ಅವರು ತಂದೆ ಮಾಡಿದ ಸರ್ಕಾರಿ ಶಾಲೆ ನನ್ನ ಆಯ್ಕೆ ಮಾಡು. ಇವತ್ತು ಕೂಡ ಕರ್ನಾಟಕ ಸ್ಪೀಕರ್ ಇ ಟಿ ಖಾದರ್ ಇವತ್ತಿನವರೆಗೆ ನನಗೆ ಎಸ್ ಡಿ ಎಂ ಸಿ ಆಗಿ ಮುಂದೆ ಹೋಗುವ ಅವಕಾಶ ಮಾಡಿಕೊಟ್ಟು ಖಾದರ್ ಅವರು. ಖಾದರ್ ಸರ್ ಕೂಡ ನಾನು ಸ್ಪೀಕರ್ಗೆ ನಾನು ಈ ಸಂದರ್ಭ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಒಂದು ಈ ಸಂದರ್ಭದಲ್ಲಿ ಕರ್ನಾಟಕ ಮುಖ್ಯಮಂತ್ರಿ ಇದ್ದು, ನಾನು ಗ್ರಾಮ ಪಂಚಾಯತಿ ಹಿಡಿದು ನಾನು ಡಿ ಸಿ ಅವರಿಂದ ಕರ್ನಾಟಕದಲ್ಲಿ ಹರೇಕಳ ಗಿರಪ್ಪ ಒಂದು ಸರ್ಕಾರಿ ಶಾಲೆಯನ್ನು ಪೀಕೋ ಅಲ್ಲಿ ಮಾಡಿ ಮನೆ ಮಾಡಿದ್ದೇನೆ. ಯಾಕಂದರೆ ಎರಡು ಸಾವಿರ ಇಪ್ಪತ್ತು ಪದ್ಮಶ್ರೀ ಕೊಟ್ಟ ನಂತರ ಡಾಕ್ಟರ್ ರಾಜೇಂದ್ರ ಅವರು, ಡಾಕ್ಟರ್ ಕುಮಾರ್ ಅವರು ಮಂಗಳೂರು ಜಿಲ್ಲಾಧಿಕಾರಿಗಳು ನನಗೆ ಒಂದು ಎಕರೆ ಮೂವತ್ತು ಸೆನ್ಸ್ ಸ್ಥಳ ಕೂಡ ಪಿ ಎಸ್ ಎನ್ನಲ್ಲಿ ಸರ್ಕಾರಿ ಭೂಮಿಯನ್ನು ಮಂಜೂರಾತಿ ಮಾಡಿಕೊಟ್ರು. ಆಗಲೇ ನಾನು ಹೇಳ್ತೇನೆ, ಎರಡು ಸಾವಿರ ಹದಿಮೂರರಲ್ಲಿ ನನ್ನನ್ನು ಗುರುತಿಸಿದ್ರು ಯಾರು ಕೂಡ. ನನಗೆ ಪದ್ಮಶ್ರೀ ಲಕ್ಷ್ಮಣ ಆದ ಪುಣ್ಯಾತ್ಮರು ಇದ್ದರೆ ಎ ಬಿ ಇಬ್ರಾಹಿಂ ಎರಡು ಸಾವಿರ ಹದಿನೈದು ಜಿಲ್ಲಾಧಿಕಾರಿ ಆಗುವ ಅವರೇ ನನ್ನನ್ನು ಪದ್ಮಶ್ರೀಗೆ ಆಯ್ಕೆ ಮಾಡಿದರು, ಡೆಲ್ಲಿ ಆಯ್ಕೆ ಮಾಡಿದರು. ಆಗ ಇಂದ ನನಗೆ ಪಿ ಯು ಸಿ ಕೇಳ್ತಾ ಇದ್ದೇನೆ. ಇವತ್ತು ಪದ್ಮಶ್ರೀ ಕೊಟ್ಟರು ನನಗೆ, ಮೂರು ವರ್ಷ ದಾಟಿ ಹೋಯ್ತು. ಆದ ಕಾರಣ ಪಿ ಯು ಸಿ ಈ ವರ್ಷ ಸರ್ಕಾರ ನಂತರ ಕರ್ನಾಟಕ ಮುಖ್ಯಮಂತ್ರಿ ಹೊಸ ನೇಮಕಾತಿಯಲ್ಲಿ ಹೈಸ್ಕೂ ಪಿ ಯು ಸಿ ಮಂಜೂರಾತಿ ಮಾಡಿ ಉದ್ಘಾಟನೆ ಮಾಡಿಕೊಟ್ರು ಕೂಡ. ಉದ್ಘಾಟನೆ ಆಗಿಲ್ಲ, ಡೆಪ್ಯೂಟೆಡ್ ಟೀಚರ್ ಕೊಟ್ಟು ಮಕ್ಕಳು ಪಾಠ ಮಾಡ್ತಾರೆ. ಆ ಒಂದು ಡೆಪ್ಯುಟೇಷನ್ ಟೀಚರ್ ಕೂಡ ಕೊಟ್ಟರು, ಅಬ್ದುಲ್ ರಜಾಕ್ ಅಂತೆ ಪಬಾರಾಗಿ.
ಪಿ ಯು ಸಿ ನಡೀತಿದೆ ಈಗ?
ನಡೀತಿದೆ.
ಓಕೆ ಓಕೆ
ಬಿ ಆಫೀಸಿಂದ ನಮ್ಮ ಚ ಡಿ ಡಿ ಪೈ ರಾಜೇಂದ್ರ ಅಂತ, ಜಯಣ್ಣ ಅಂತ ಡೆಪ್ಯುಟೇಷನ್ ಮಾಸ್ಟರ್ ಕೂಡ ಕೊಟ್ಟಿದ್ದಾರೆ ಪ್ರಿನ್ಸಿಪಾಲ್ ಅವರು. ಆದರೆ ಮುಂದಿನದಲ್ಲಿ ಅದು ಶಾಲೆ ಒಲಿಬೇಕು, ಪಿ ಸಿ ಕಟ್ಟಡ ಆಗಬೇಕು. ಕರ್ನಾಟಕ ಮುಖ್ಯಮಂತ್ರಿ ಜಿಲ್ಲಾಧಿಕಾರಿಯಿಂದ ಅದಕ್ಕೆ ಮೂಲಭೂತ ಸೌಕರ್ಯ ಕೂಡ ಪ್ರಿನ್ಸಿಪಾಲ್ ಹುದ್ದೆ ಕೂಡ ಕೊಡಿ ಅಂತ ಕರ್ನಾಟಕ ಸರ್ಕಾರ ಕೈ ಮುಗಿದು ಕೇಳ್ತೇನೆ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಕಿತ್ಲೆಹಣ್ಣು ಮಾರಿ ಸರ್ಕಾರಿ ಶಾಲೆ ಕಟ್ಟದಂತಹ ಹಾಜಪ್ಪನವರು ಈಗ ಮತ್ತೊಂದು ಗುರಿನ ಇಟ್ಕೊಂಡಿದ್ದಾರೆ. ಅದು P U C college open ಆಗ್ಬೇಕು, ಪಿ ಯು ಸಿ ಕಾಲೇಜಲ್ಲಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡಿದ್ದಾರೆ. ಇಂತಹ ಸಾಧಕರು ಬಹಳಷ್ಟು ಅಪರೂಪ ನಮ್ಮ ರಾಜ್ಯದಲ್ಲಿರುವಂತದ್ದು. ಇಂತಹ ಆ, ಸಾಧಕರನ್ನ ಗುರುತಿಸುವಂತ ನಮ್ಮ SIRA twenty four news ಮಾಡಿದೆ. ಹರೇಕಾಳ್ ಹಾಜಪ್ಪನವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದಂತಹ ಆ ಹಾಜಪ್ಪನವ್ರಿಗೆ ಸರ್ ತುಂಬು ಹೃದಯದ ಆ, ಧನ್ಯವಾದಗಳು. ಬಹಳ ಸಂತೋಷ ಆಯ್ತು ನಿಮ್ ಜೊತೆ ಮಾತಾಡಿದ್ಕೆ. ನಮ್ಮ ಕಾರ್ಯಕ್ರಮಕ್ಕೆ ಬಹಳಷ್ಟು ವೀಕ್ಷಕರು
ನೋಡ್ತಾ ಇದ್ದರು. ಆ ಈ ಸಂದರ್ಭದಲ್ಲಿ ಒಂದೇ ಮಾಸ್ಟರ್ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಹತ್ರ ಮನೆ ಮೇಳ್ತೇನೆ. ಅಜ್ಜಬ್ಬ ಅಂತ ವ್ಯಕ್ತಿ ತುಳುನಾಡು ಹುಟ್ಟಿ ಬೆಳೆದವನು, ಹಣ ಇದ್ದ ಸಂಪತ್ತು ಇದ್ದ ಮನುಷ್ಯ, ವಿದ್ಯಾಭ್ಯಾಸ ಪಡ್ಕೊಂಡಲ್ಲ. ಆದರೆ ಇವತ್ತಿಗೆ ನನ್ನ ಮಾಧ್ಯಮ ತೋರಿಸಿದ್ರು. ಆದ ಕಾರಣ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮುಟ್ಟಿದೆ, ಕರ್ನಾಟಕದ ರಾಜ್ಯಪಾಲರಿಂದ ಮುಖ್ಯಮಂತ್ರಿಯವರಿಗೆ ಜಿಲ್ಲೆಯಿಂದ ನಾನು ಮುಟ್ಟಿದೆ. ಆದರೆ ನನ್ನ ಕೈಯಲ್ಲಿ ಒಂದು ರೂಪಾಯಿ ಬೆಲೆ ಇಲ್ಲ ಮನುಷ್ಯ ಓ ಸರ್ಕಾರಿ ಶಾಲೆ ಒಂದು ಕೋಟಿವರೆಗೆ ಸಹಾಯ ಸಹಕಾರ ಜನ ಕೊಟ್ಟಿದ್ದಾರೆ. ನನ್ನ ಅವರಿಗೆ ನನಗೆ ಸಹಾಯ ಕೊಟ್ಟಿದ್ದಾರೆ.
ಒಂದು ಕೋಟಿ ಇರೋ
ನನಗೆ ಮನೆಯಲ್ಲಿಲ್ಲ, ಒಂದು ಕ್ರಿಶ್ಚಿಯನ್ ಧರ್ಮದವರು ಕೂಡ ಮನೆ ಮೆಟ್ಟರು ಕೂಡ ನನಗೆ ಪದ್ಮಶ್ರೀ ಕೊಟ್ಟ ನಂತರ ಯೆನೆಪೋಯ ಮೆಡಿಕಲ್ ಕಾಲೇಜ್ ಒಂದು ಪುಣ್ಯಾತ್ಮನ ನನ್ನ ಮನೆಗೆ ಬಂದರು. ನಿಮ್ಮ ಪ್ರಶಸ್ತಿ ಇರ್ಲಿಕ್ಕೆ ನಾನು ಮನೆಗೆ ಹತ್ತು ಲಕ್ಷ ಮುಟ್ಟ ಖರ್ಚು ಮಾಡಿ ಇಂಥದ್ದೊಂದು ಕೊಠಡಿ ಮಾಡಿಕೊಟ್ರು. ಆದ ಕಾರಣ ನಾನು ಇನ್ನೊಂದು ಬೇಡಿಕೆ, ನನ್ನನ್ನು ನಮ್ಮ ಕರ್ನಾಟಕದ ನನ್ನನ್ನು ಇಷ್ಟು ನನಗೆ ಸಹಾಯ ಸಹಕಾರ ಜನರಿಂದ ಜನ ಸಿಕ್ಕಿದೆ, ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಕೊಡಲಿ. ಜೊತೆಯಲ್ಲಿ ನನಗೆ ಒಂದು ಮೂರು ಕೋಟಿ ನಾಲ್ಕು ಕೋಟಿ ಕೂಡ ಬಿಲ್ಡಿಂಗ್ ಸಹಾಯ ಸಹಕಾರ ಬೇಕು. ಯಾರು ಕರ್ನಾಟಕ ಸರ್ಕಾರದಿಂದ ಕೂಡ ಜಿಲ್ಲಾ ಅಧಿಕಾರಿ ಮುಖಾಂತರ ಕೈ ನೀಡ್ತಾನೆ, ಬೇರೆ ಬೇರೆ ಸಂಘ ಸಂಘಟನೆ ನನಗೆ ಭರವಸೆ ಕೊಟ್ಟರು. ಆದರೆ ಈಗ ಸಂಘ ಕೂಡ ಆದರೆ ಅದು ಈಡೇರಿಸಿಲ್ಲ.
ಸಂಘ ಸಂಸ್ಥೆಯವರು.
ಆದರೆ ನಾನು ಕರ್ನಾಟಕ ಮಾನ್ಯ ಮುಖ್ಯಮಂತ್ರಿಯವರ ಕೈ ನೀಡ್ತೇನೆ, ಜಿಲ್ಲಾಧಿಕಾರಿಯವರ ಕೈ, ನನ್ನ ಕ್ಷೇತ್ರದ ಸ್ಪೀಕರ್ ಅವರ ಹತ್ರ, ನನ್ನ ಎಂ ಪಿ ಅವರ ಹತ್ರ, ಇಂಥವ್ರ ಕೈ ನೀಡ್ತೇನೆ. ಹರೇಕಳದಲ್ಲಿ ಹೊಸ ಒಂದು ನೇಮಕಾತಾಗಿ ಮಕ್ಕಳು ಪಿ ಯು ಸಿಯಲ್ಲಿ ಹೊಸ ಬಿಲ್ಡಿಂಗಲ್ಲಿ ಆಗಬೇಕು ನನ್ನ ಗುರಿ. ಇವರಿಗೆಲ್ಲ ನಾನು ಧನ್ಯವಾದ ಹೇಳಿಕೆ. ಮುಂದಿನಲ್ಲಿ ಒಳ್ಳೆ ಮಕ್ಕಳು ವಿದ್ಯಾಭ್ಯಾಸ ಹಾಕೊಂಡು ನಿಮ್ಮ ಥರ ಆಗಬೇಕು ಅಂತ ನನ್ನ ಗುರಿ. ಅದೇ ಪ್ರೀತಿ, ಧನ್ಯವಾದ.
ಅಭಿನಂದನೆಗಳು ಸರ್ ನಿಮ್ಗೆ. ನಮ್ಮ ಆ, ಮಾಧ್ಯಮ ಜೊತೆ ಮಾತಾಡಿದ್ದು ಬಹಳ ಖುಷಿ ಆಯ್ತು.
ಹೌದು, ಮಾಧ್ಯಮ ಅಲ್ಲಾದರೆ ನಾನು ಇವತ್ತು ಬೆಲೀಲಿಕ್ಕಿಲ್ಲ. ಮಾಧ್ಯಮ ಕೂಡ ನಾನು ಧನ್ಯವಾದ ಈ ಸಂದರ್ಭದಲ್ಲಿ.
ಆ, ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನೋಡೋದು ವೀಕ್ಷಕರೇ, ಆ ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡ ಹಾಜಪ್ಪನವರು ಇವ್ರಿಗೆ ಯಾರ್ಯಾರು ಸಹಾಯ ಮಾಡಿದ್ರು ಅಂದ್ರೆ ಎರಡ್ ಸಾವಿರದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಎರಡ್ ಸಾವಿರದ ನಾಲ್ಕರಿಂದ ಐದರಲ್ಲಿ ಇವರು ಏನಿತ್ತು ಪರಿಸ್ಥಿತಿ, ಯಾರು ಗುರುತಿಸಿದ್ರು ಇವ್ರನ್ನ, ಇವ್ರನ್ನೆಲ್ಲಾರನ್ನು ಕೂಡ ಮೆಲ್ಕಾಕ್ತಾ ಇದ್ದಾರೆ, ನೆನಪಿಸ್ತಾ ಇದ್ದಾರೆ ಅನ್ನೋದು ಇವ್ರದ್ದು ದೊಡ್ಡತನ ಇಲ್ಲಿ ನಮಗೆ ಎದ್ ಕಾಣಿಸ್ತದೆ. ಹಾಗಾಗಿ ಸಾಮಾನ್ಯ ವ್ಯಕ್ತಿಯ ನ ಪರಿಚಯ ಮಾಡಿಸುವಂತ ಕೆಲಸ ನಿಮ್ಮ ಮಾಡಿದ್ದೀವಿ. ಇದೇ ತರ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಹರೇಕಾಳ್ ಹಾಜಪ್ಪನವರು ಹುಟ್ಲಿ, ಸರ್ಕಾರಿ ಶಾಲೆ ಬೆಳೀಲಿ ಅನ್ನೋದು ನಮ್ಮ ಮೂಲ ಉದ್ದೇಶ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರಗೂರ್ ಹರ್ಷದ್. ಧನ್ಯವಾದಗಳು.